ಅವ್ರ ಕಾರ್ಪೊರೇಟರ್ ಏನು ಅಲ್ಲ. ಹಾ, ಮತ್ತೆ ಆ ಪಾರ್ಟಿದವ್ರಿಗೆ ಬಿಡ್ತೀರಿ, ಮತ್ತೆ ನಮ್ಗೆ ಇಲ್ಲ, ಆ ಪಾರ್ಟಿದವ್ರಿಗೆ ಬಿಡ್ತೀರಿ, ಕಾಂಗ್ರೆಸ್ ಅವ್ರಿಗೆ. ಅವ್ರ ಕಾರ್ಪೊರೇಟರ್ ಏನು, ಅವ್ರ ಕಾರ್ಪೊರೇಟರ್ ಹೇಳ್ರಿ. ಇಲ್ಲ ಸರ್, ಅವ್ರ ಕಾರ್ಪೊರೇಟರ್ ಹೋದವ್ರು ಐದಾರು ಮಂದಿ. ಹಾ, ಮತ್ತೆ ನೀವು ಅವ್ರಿಗೆ ಹೊರ ಹೊರ ಕಳ್ಸ್ರಿ. ಏನ್ರಿ ನಮ್ ಎಲೆಕ್ಷನ್ ಮುಗಿತಲ್ರಿ, ಎಲೆಕ್ಷನ್ ಮುಗಿತು. ಅವ್ರು ಏಳೆಂಟು ಮಂದಿ ಹೋದ್ರು, ಮತ್ತೆ ನಮ್ಮ ಬರ್ತಾರೆ. ಮತ್ತೆ ಸರ್ ನಮ್ಮ
ಒನ್ ಮಿನಿಟ್ ಒನ್ ಮಿನಿಟ್ ಬರ್ತಾರೆ ಅವ್ರಿಗೆ.
ಹಚ್ರಿ.
ಹಚ್ಕೊಂಡ್ರಲ್ರಿ.
ಬಾರ್ ಬಾರ್.
ಸರ್ ಸರ್ ಕೈ ತೆಗಿ. ಮುಂದೆ ಹೋಗು. जाओ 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 बल्ला के जाओ सर। सर ध्यान दो किसी का नहीं वैर का पकड़ देखो।
ಸ್ವಲ್ಪ ಸ್ವಲ್ಪ ಸೈಡ್ ಸ್ವಲ್ಪ.
ಎಲ್ಲದ ಇದು ಹಾರ.
ಅಲ್ಲೇ ಹೋಗಣ್ರಿ ಸರ.
ಹಾಂ ಹಾಂ.
ಎಲ್ಲಗಾರ ಸಾಹೇಬ್ರು ಹೋಗಂತ ಹೇಳಿ ಬಿಟ್ಟಾರ ಹೊರ.
ಬರ್ರಿ.
ಉತ್ತರ ಕರ್ನಾಟಕದ ಹಿಂದೂ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರಿಗೆ ಭಾರತ್ ಮಾತಾ ಕಿ ಮಹಾಪೂಜ್ಯ ಮಹಾಪೌರರಿಗೆ. ಶ್ರೀ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರಿಗೆ, ಉತ್ತರ ಕರ್ನಾಟಕದ ಹಿಂದೂ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರಿಗೆ, ಭಾರತ್ ಮಾತಾ ಕಿ ಪೂಜ್ಯ ಮಹಾಪೌರರಿಗೆ.
ನೋಡಿ, ನಮ್ಮದು ಮೆಜಾರಿಟಿ ಆಗಿತ್ತು. ಆದರೆ ಕಾಂಗ್ರೆಸ್ ಏನು ಸರ್ಕಾರದವರು ನಿರಂತರವಾಗಿ ನಮ್ಮ ಪಕ್ಷದ ಏನು ಎಂ ಎಸ್ ಕರಡಿ ಅವರು ಮಹಾಪೌರರಾಗಿ, ಅದೇ ರೀತಿ ಉಪಮಹಾಪೌರರಾಗಿ ನಮ್ಮ ಸುಮಿತ್ರಾ ಜಾಧವ್ ಅವರು ಆಯ್ಕೆ ಆಗಿದ್ರು. ಆದರೆ ಎಂ ಬಿ ಪಾಟೀಲ್ರು, ಸುನೀಲ್ ಕುಮಾರ್ ಸುನೀಲ್ ಪಾಟೀಲ್ ಅವರು ನಮಗೆ ಸಾಕಷ್ಟು ಅಡೆತಡೆಗಳನ್ನು ಮಾಡಿ ಯಾವುದೇ ಪರಿಸ್ಥಿತಿಯಲ್ಲಿ ಬಿ ಜೆ ಪಿಯ ಮಹಾಪೌರ ಮತ್ತು ಉಪಮಹಾಪೌರ ಆಗಬಾರ್ದು ಅಂತೇಳಿ ಭಾಳ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸ್ಕೊಟ್ರು. ಆದರೆ ಅದೇ ಪಕ್ಷದಲ್ಲಿರುವಂಥ ಒಬ್ಬ ಸಚಿವರು ನಮ್ಗೆ ಹಿಂದಿನಿಂದ ಸಹಾಯ ಮಾಡಿ ಕೆಲವೊಂದು ಪಕ್ಷೇತರಗಳನ್ನು ನಮ್ಮ ಕಡೆ ಕಳಿಸುವಂಥ ಪ್ರಯತ್ನ ಮಾಡಿದ್ರು. ಈಗ ಎಂ ಬಿ ಪಾಟೀಲ್ರು ಪ್ರಜಾತಾಂತ್ರಿಕವಾಗಿ ನಾವು ಆಯ್ಕೆ ಆದರೂ ಸಹ ಕೋರ್ಟಿನಿಂದ ತಡೆಯಾಜ್ಞೆ ತರಿದ್ರು. ಒಟ್ಟೆ ಬಿ ಜೆ ಪಿ ಎಂದೂ ಇಲ್ಲಿ ಅಧಿಕಾರಕ್ಕೆ ಬರಬಾರ್ದಂತ ಪ್ರಯತ್ನ ಮಾಡಿದವರು ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ ಎಂ ಬಿ ಪಾಟೀಲ್. ಆದರೆ ನ್ಯಾಯಾಲಯದಲ್ಲಿ ನಮ್ಗೆ ನ್ಯಾಯ ಸಿಕ್ತು. ನ್ಯಾಯಾಲಯ ಏನು ಮತದಾನ ಆಗಿತ್ತು. ಇವತ್ತು ಕಾಂಗ್ರೆಸ್ನವ್ರು ಏನು ಮಾಡಿದ್ರು ಅಂದ್ರೆ ಮೂವತ್ತೈದು ಕಾರ್ಪೊರೇಟರ್ಗಳನ್ನ ಡಿಸ್ಕ್ವಾಲಿಫೈ ಮಾಡ್ಬೇಕಂತ ಮಾಡಿದ್ರು. ಅದು ನ್ಯಾಯಾಲಯ ಒಪ್ಪದೆ ಇವತ್ತು ರಿಸಲ್ಟ್ ಘೋಷಣೆ ಮಾಡ್ಬೇಕಂತ ಆದೇಶ ಮಾಡಿದ್ಮೇಲೆ ಇವತ್ತು ನಮ್ಮ ಎಂ ಎಸ್ ಕರಡಿ ಅವರು ಮಹಾಪೌರರಾಗಿ, ಸುಮಿತ್ರಾ ಜಾಧವ್ ಉಪ ಮಹಾಪೌರರಾಗಿ ಇವತ್ತು ಮೊದಲ ಬಾರಿಗೆ ಇವತ್ತು ಅಧಿಕೃತ ಬಿಜೆಪಿಯ ಒಬ್ಬರು ಮಹಾಪೌರ ಉಪ ಮಹಾಪೌರ ಆಗಿದ್ದಾರೆ. ಹಿಂದೂ ಬಿಜೆಪಿ ಮೆಜಾರಿಟಿ ಇತ್ತು, ಆದರೆ ಹಿಂದಿನ ಶಾಸಕ ಒಳ ಒಪ್ಪಂದ ಮಾಡಿಕೊಂಡು ಎಂದೂ ಬಿಜೆಪಿ ಮಹಾಪೌರ ಮತ್ತು ಉಪಮಹಾಪೌರ ಆಗದಂತೆ ನೋಡ್ಕೊಂಡಿದ್ರು. ಆದ್ರೆ ದುರ್ದೈವ ಅಂದ್ರೆ ಇವತ್ತು ಬಿಜೆಪಿ ಒಳಗೆ ಅವರೇ ಅತ್ಯಂತ ಕ್ರಿಯಾಶೀಲರಾಗಿ ಯಾರು ಪಕ್ಷ ದ್ರೋಹ ಮಾಡಿದ್ದಾರೆ, ಯಾರು ಪಕ್ಷಕ್ಕೆ ಮೋಸ ಮಾಡಿ ಇಲ್ಲಿವರೆಗೂ ಬಿಜೆಪಿಯ ಮಹಾಪೌರ ಉಪಮಹಾಪೌರ ಆಗದ ರೀತಿಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಬಿಜೆಪಿ ಅಪಮಾನ ಮಾಡಿದ್ರು. ಇವತ್ತವರು ನಿಷ್ಠಾವಂತ ಬಿಜೆಪಿ ಕಾರ್ಯ ಕಾರ್ಯಕರ್ತರಾಗಿದ್ದಾರೆ. ಮತ್ತು ನಮ್ಮ ಬಿಜೆಪಿ ಅಭ್ಯರ್ಥಿಗಳ ವಿರುದ್ಧ ಏನು ಸೋತಿದ್ರು ಕಾರ್ಪೊರೇಟರ್ಗಳು, ಅಭ್ಯರ್ಥಿಗಳು, ಅವರು ಎಲ್ಲರೂ ಇವತ್ತು ಬಿಜೆಪಿ ಸಕ್ರಿಯ ಕಾರ್ಯಕರ್ತರಾಗಿ ರಾಜಾರೋಷವಾಗಿ ನಾಚಿಕೆ ಇಲ್ಲಾರ್ದೇ ಇವತ್ತು ವಿಜಯಪುರ ನಗರದಲ್ಲಿ ನಾವು ಬಿಜೆಪಿ ತಿಳ್ಕೊಂಡು ಅಡ್ಡಾಡ್ತಾ ಇದ್ದೇವೆ. ಇದು ಏನು ತೋರಿಸ್ತದಂದ್ರೆ ನಿಜವಾದ ಬಿಜೆಪಿಯ ಎಲ್ಲ ಸದಸ್ಯರು, ನಮ್ಮ ಜೊತೆಗಿರುವಂಥ ಎಲ್ಲ ಸದಸ್ಯರು ಒಂದಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ. ಅದ್ರ ಜೊತೆಗೆ ಪಕ್ಷೇತರ ಕಾರ್ಪೊರೇಟರ್ಗಳು ಸಹ ಇವತ್ತು ನಮ್ಮ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತಿನಿಂದ ಎಂ ಎಸ್ ಕರಡಿ ಅವರು, ನಮ್ಮ ಸುಮಿತ್ರಾ ಜಾಧವ್ ಅವರು ಮಹಾಪೌರರಾಗಿ ಉಪಮಹಾಪೌರರಾಗಿ ಒಂದು ವರ್ಷದ ಅವಧಿಯವರೆಗೆ ಏನು ನಗರದಲ್ಲಿ ಕೆಲವೊಂದು ಸಮಸ್ಯೆಗಳು ಮೊನ್ನೆ ಮಳೆಯಿಂದ ಏನು ತೊಂದರೆ ಆಗಿದೆ, ಇವತ್ತಿನಿಂದಲೇ ನಮ್ಮ ಇಬ್ಬರು ಮಹಾಪೌರ ಉಪಮಹಾಪೌರ ಇಡೀ ನಗರವನ್ನು ಪ್ರದಕ್ಷಿಣೆ ಮಾಡಿ ಆಯುಕ್ತರ ಜೊತೆಗೆ ಶಾಶ್ವತವಾದಂಥ ಪರಿಹಾರಗಳನ್ನು ಕಂಡುಹಿಡುವಂಥ ಕೆಲಸ ಇವತ್ತೇ ಪ್ರಾರಂಭ ಮಾಡ್ತಾರೆ. ಒಂದು ವರ್ಷ ಅವಧಿಯಲ್ಲಿ ವಿಜಯಪುರ ನಗರದಲ್ಲಿ ಎಲ್ಲೆಲ್ಲಿ ಈ ನೀರಿನ ಒಂದು ಬಾಟಲ್ ನೆಕ್ ಇದೆ ಅದನ್ನೆಲ್ಲ ಇದನ್ನ ಇದು ಸುಧಾರಣೆ ಮಾಡಿ ಇಡೀ ಕರ್ನಾಟಕದಲ್ಲಿ ವಿಜಯಪುರ ಮಹಾನಗರ ಪಾಲಿಕೆ ವಿಜಯಪುರ ನಗರವನ್ನು ಒಂದು ಮಾದರಿಯಾದಂಥ ಒಂದು ನಗರ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ. ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ವಿಭಾಗೀಯ ಈ ನಮ್ಮ ರೀಜನಲ್ ಕಮಿಷನರ್ ಇದ್ದಾರೆ, ಡೆಪ್ಯೂಟಿ ಕಮಿಷನರ್ ಇರ್ಬೋದು, ನಮ್ಮ ಕಾರ್ಪೊರೇಷನ್ ಕಮಿಷನರ್ ಇದ್ದು ಎಲ್ಲರೂ ಸ ಏನು ಸಿಬ್ಬಂದಿ ವರ್ಗ, ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆ ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರೇನಿದ್ದಾರೆ, ನಾವು ಪಕ್ಷಾತೀತವಾಗಿ ಇಲ್ಲಿ ನಾವು ಯಾವುದೇ ಪಕ್ಷ ಇಲ್ಲಾರ್ದೇ ಎಲ್ಲರೂ ಸಂಘಟನೆ ಮಾಡಿಕೊಂಡು ನಮ್ಮ ಮಹಾಪೌರರು ಮತ್ತು ಉಪಮಹಾಪೌರರು ಒಂದು ಮಾದರಿಯಾದಂಥ ಆಡಳಿತ ಕೊಡ್ತಾರೆ.
ಸರ್, ಈಗ ಬಿಜೆಪಿ ಮೊದಲ ಬಾರಿ ಅಧಿಕಾರ ಹಿಡಿತು. ಬಿಜೆಪಿ ಜಿಲ್ಲಾಧ್ಯಕ್ಷರು ಯಾರು ಯಾರು ಕಾಣಿಸ್ತಾ ಇಲ್ಲ.
ಅವ್ರು ಯಾರ ನಕಲಿ ಅದಾರೆ ಅವರು, ಅವ್ರಿಗೆ ಇದು ಬೇಕಾಗಿರ್ಲಿಲ್ಲ. ಹಿಂದೆ ಎಮ್ ಎಲ್ ಎ ಇದ್ದ ಬಿ ಜೆ ಪಿ ಅವ, ಒಮ್ಮೆ ಬಿ ಜೆ ಪಿ ಅಧ್ಯಕ್ಷ ಆದ್ರೆ ಇಲ್ಲಿ ಹಾ ಪಾಪ ನಮ್ಮ ನಿಷ್ಠಾವಂತರು ಇವತ್ತೇನು ಆರಿಸ್ಕೊಂಡಾರೆ ಎಲ್ಲ ಜನ, ಇವರೆಲ್ಲ ನಿಷ್ಠಾವಂತರಾಗಿ ಪಕ್ಷದ ಸಿದ್ಧಾಂತಕ್ಕೆ ಬದ್ಧರಾಗಿ ಒಬ್ಬ ಕಾರ್ಪೊರೇಟರ್ ಸಹಿತ ವಿಚಲಿತನಾಗದೆ, ದುಡ್ಡಿಗೆ ಆಸೆ ಬೀಳದೆ, ಎಂ ಬಿ ಪಾಟೀಲ್ರ ಬೆದರಿಕೆಗೆ ಒಳಗಾಗದೆ ಗಟ್ಟಿಯಾಗಿ ಮೊದಲನೇ ಸಲ ಬಿ ಜೆ ಪಿ ಎಲ್ಲ ಸದಸ್ಯರು, ಅದ್ರ ಜೊತೆಗೆ ನಾಲ್ಕು ಜನ ಅಂದ್ರೆ ಪಕ್ಷೇತರ ಎಲ್ಲ ಸದಸ್ಯರು ಕೂಡಿ ಮತ ಹಾಕಿದ್ದು ಮೊದಲನೇದು ಇತಿಹಾಸ. ಅದಕ್ಕೆ B J P original B J P ಇಲ್ಲಿದೆ. ಈಗೇನು ಅಲ್ಲಿ ಅದಾರಲ್ಲ ನಕಲಿ ಬಿ ಜೆ ಪಿಗಳು ಅವ್ರು
ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಆದ್ರೂ ಬಿಜೆಪಿ ಅಧಿಕಾರ ಹಿಡಿದಕ್ಕೆ ನಿಮ್ಗೆ ಖುಷಿ ಕಾಣಿಸ್ತಾ ಇದೆ. ಆದ್ರೆ ನಿಜವಾಗಿದ್ದ ಅಧ್ಯಕ್ಷರು ಯಾಕೆ?
ಹೌದ್ರಿ. ಮತ್ತೆ ಖುಷಿ ನೋಡ್ರಿ, ನಾವೆಲ್ಲರೂ ಕೂಡ ಇಂಥ ಒಳ್ಳೆಯ ಮಹಾನಗರ ಪಾಲಿಕೆ ಸದಸ್ಯರನ್ನ ಆಯ್ಕೆ ಮಾಡಿ ಹೊತ್ತು ಜನ ಆರಿಸ್ಕಳಿಸಿದ್ದಾರೆ. ಆಯ್ಕೆ ಮಾಡೋದ್ರಲ್ಲಿ ನಾವು ಬಹಳ ಪ್ರಮುಖ ಪಾತ್ರ ವಹಿಸಿದ್ದೀವಿ. ಎಲ್ಲ ಹದಿನೇಳು ಜನರನ್ನು ಸಹ ಒಂದು ಒಳ್ಳೆ ಮುತ್ತು ರತ್ನಗಳಿದ್ದಂಗೆ ಅದಾರೆ, ಎಲ್ಲರೂ ಕ್ರಿಯಾಶೀಲರದಾರೆ. ಅವ್ರು ಬಿಟ್ಟು ಯಾರು ಸೋತವ್ರು ಅದಾರಲ್ಲ ಅವ್ರು ತಗೊಂಡು ಇವತ್ತು ಜಿಲ್ಲಾಧ್ಯಕ್ಷ ಇಲ್ಲಿಯ ನಕಲಿ ಬಿ ಜೆ ಪಿಯವರು ಅಡ್ಡಾಡಕತ್ತಾರೆ. ಅವರೆಲ್ಲ ಪಕ್ಷ ವಿರುದ್ಧ ಮಾಡಿದವ್ರೆ, ಅವ್ರ ನಕಲಿಯೋ ನಾವು ನಕಲಿ ಅನ್ನೋದು ಬಿಜಾಪುರ ಜನರಿಗೆ ಗೊತ್ತಾಗಿದೆ.
ಸರ್, ಇದು ಯತ್ನಾಳ್ರ ಗೆಲುವು ಅಥವಾ ಬಿಜೆಪಿ ಗೆಲುವು ಸರ್? ಇವತ್ತಿನ ಇವತ್ತು ಮೇಯರ್ ಉಪಮೇಯರ್.
ಇದು ಇದು ಹಿಂದೂಗಳ ಗೆಲುವು.
Yes sir,
ಕೇಸರಿ ಬಾವುಟ ಮಹಾನಗರ ಪಾಲಿಕೆ ಹೋದ ಸಲನೇ ಹಾರಿಸ್ಬೇಕಾಗಿತ್ತು, ನಮ್ಮಲ್ಲೇ ಕುತಂತ್ರ ಆಗಿತ್ತು. ಈ ಸಲ ಯಾವುದೇ ಕುತಂತ್ರ ನಡೀಲಿಲ್ಲ. ನಮ್ಗೆಲ್ಲ ರೀತಿ ಅವ್ರು ನಾಲ್ಕು ಎಮ್ ಎಲ್ ಸಿಗಳನ್ನು ತೊಗೊಂಡು ಬಂದಿದ್ರು ಕಾಂಗ್ರೆಸ್ನವ್ರು. ಆದಾಗ್ಯೂ ನಮ್ಮ ಎಲ್ಲ ಪಕ್ಷೇತರ ಸದಸ್ಯರು ಸಹ ಸಹಕಾರ ಕೊಟ್ಟಿದ್ರಿಂದ ಇದು ವಿಜಯಪುರ ನಗರದಲ್ಲಿ ಮೊದಲ ಬಾರಿಗೆ ಕೇಸರಿ ಧ್ವಜ ಹಾರಿದೆ, ಮೊದಲ ಬಾರಿಗೆ ಬಿಜೆಪಿ ಧ್ವಜ ಹಾರಿದೆ.
ಎಸ್,
ಎಷ್ಟೆಷ್ಟು ಮತಗಳಿಂದ ಮೇಯರ್ ಉಪ ಮೇಯರ್?
ಇಪ್ಪತ್ನಾಲ್ಕು ಎಂ ಎಸ್ ಕರಡಿ ಅವರಿಗೆ, ಇಪ್ಪತ್ತೆರಡು ಕಾಂಗ್ರೆಸ್ನ ಅಭ್ಯರ್ಥಿಗೆ. ನಮ್ಮ ಉಪಮಹಾಪೌರ ಅಂದ್ರೆ ಅವಿರೋಧ ಹಾಕಿದ್ರು ಜೀರೋ ಜೀರೋ. ಅವ್ರಿಗೆ ಇಪ್ಪತ್ನಾಲ್ಕು ಬಿದ್ದವು, ಎದುರಿನ ಪಾರ್ಟಿಗೆ ಜೀರೋ ಜೀರೋ ಬಿದ್ದವು.
ಬರ್ರಿ ಕಡೆ.
ಬರ್ರಿ ಕರಡಿ ಅವ್ರು, ಕರಡಿ.
ಏನಲ್ರಿ, ಈಗ ಎಲ್ಲ ನಗರದ ಏನ್ ಪರಿಸ್ಥಿತಿ ಇದೆ, ಇದು ಇಂತಿಟ್ಟು ಮಳೆ ಆದಾಗಲೂ ಸಹ ಕೆಲವೊಂದು ಎರಡು ಮೂರು ಭಾಗದಲ್ಲಿ ತೊಂದರೆ ಆಗಿದೆ. ಅದನ್ನ ನಾವು ಸರಿಯಾಗಿ ಮಾಡುವಂಥದ್ದು ನಮ್ಮ ಮೇಯರ್ ಮಾಡ್ತಾರೆ. ಮತ್ತೆ ಮೇಜರ್ ಎಲ್ಲ ಕೆಲಸ ಆಗಿದೆ. ಆದ್ರೆ ಇನ್ನೂ ನಗರವನ್ನು ಸ್ವಚ್ಛವಾಗಿ ಇಡುವುದು, ನಗರದಲ್ಲಿ ಎಲ್ಲೂ ಸಹ ನೀರು ಪ್ರವಾಹಗಳು ಬರಲಾರಂತೆ ನೋಡ್ಕೊಳ್ಳೋದು, ಮತ್ತು ವಿದ್ಯುತ್ ಏನು ಕಂಬಗಳದಾವ ಇವತ್ತೇನು ಎಲ್ ಇ ಡಿ ಮಾಡಬೇಕಾಗಿದೆ, ಅದು ಆ ವಿಚಾರ ಇರ್ಬೋದು. ಮತ್ತು ಜನರಿಗೆ ಇಪ್ಪತ್ನಾಲ್ಕು ತಾಸು ಕರೆಂಟ್ ನೀರು ಕೊಡುವಂಥ ಕೆಲಸ ನಮ್ಮ ಮಹಾಪೌರು, ಉಪಮಹಾಪೌರು ಮತ್ತು ನಾನು ಕೂಡಿ ಮಾಡ್ತೀನಿ.
ಸರ್, Hindu sir
Yes sir.
ವ್ಯಾಪಕ ವ್ಯಾಪಕ ಭ್ರಷ್ಟಾಚಾರ ಆಗಿದೆ ಹಿಂದಿನ ಒಂದು ವರ್ಷದಲ್ಲಿ. ನಮ್ಮ ಮಹಾಪೌರು ಉಪಮಹಾಪೌರು ಬಂದಾರ, ಅವು ಯಾವ್ಯಾವ ಅದಾವಲ್ಲ ಅವೆಲ್ಲ ತನಿಖೆ ಮಾಡಿಸ್ತೀವಿ. ಆದ್ರೆ ಯಾರು ತಪ್ಪಿತಸ್ಥರಾದ್ರೆ ನಾವು ಸರ್ಕಾರಕ್ಕೆ ಬರೀತೀವಿ. ಆದ್ರೆ ನನಗೇನು ವಿಶ್ವಾಸ ಇಲ್ಲ ಈ ಸರ್ಕಾರ ಮೇಲೆ. ನಾವು ಏನೇ ತನಿಖೆ ತನಿಖೆ ಕೊಟ್ಟರು ಸಹ ನ್ಯಾಯ ಸಿಗ್ತೈತೆ ಅಂತ ಅನ್ನೋದಿಲ್ಲ. ನೋಡೋಣ, ಕಾ ಕಾದು ನೋಡ್ತೀವಿ. ಯಾರು ಹಿಂದಿನ ಮಹಾಪೌರು ಏನೇನು ಮಾಡ್ಯಾರ ಅನ್ನೋದು ಎಲ್ಲ ನಮ್ಮಲ್ಲಿ ದಾಖಲೆ ಇದಾವೆ. ಅವತ್ತನ್ನೆಲ್ಲ ನಾವು ತನಿಖೆ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್ ಈಗ ಹಿಂದೂಗಳು ಮುಸ್ಲಿಂ ಯುವತಿಯರನ್ನು ಮದುವೆ ಆಗ್ಬೇಕು, ಐದು ಲಕ್ಷ ಘೋಷಣೆ ತಾವು ಏನು ಅಭಿಯಾನ ಅಭಿಯಾನ ಆರಂಭ ಯಾವಾಗಿನ?
ತಪ್ಪೇನೈತ್ರಿ? ತಪ್ಪು ತಪ್ಪೇನೈತಿ? ಅವ್ರು ಹಂಗೆ ಮಾಡಿದ್ರೆ ನಾವು ಹಂಗೆ ಮಾಡ್ಬೇಕಾಗ್ತದೆ ಅಂತ ಹೇಳಿನಿ. ಇವತ್ತು ನೋಡಿ ಕಗ್ಗೊಲೆ ಆಗಿದೆ, ಹಿಂದೂಗಳ ಕಗ್ಗೊಲೆ ಆಗ್ತಾ ಇದೆ. ಏನು ಯಾವ ಹಿಂದೂಗಳು ಇಂಥ ಕೊಲೆ ಮಾಡುವಂಥ ಏನು ಹೋಗೋದಿಲ್ಲ. ಕಾಲ ಹಂಗೆ ಬರ್ತಂದ್ರೆ ಅದನ್ನ ನಿರ್ಣಯ ನಾವು ಮಾಡ್ತೀವಿ.
Yes sir, ಬರ್ರಿ ಕರಡಿ ಅವ್ರು.
ಸೈಡರ್ ಬರ್ತೀವಿ.
ವಿಭಾಗೀಯ ಪೀಠ ಹೈಕೋರ್ಟ್ ಪೀಠ ನ್ಯಾಯಾಲಯದಲ್ಲಿ ನಮ್ಗೆ ಜಯ ಸಿಕ್ಕಿದೆ. ಮೇಯರ್ ಆಗಿ ಇವತ್ತು ನಾನು ಚಾರ್ಜ್ ತಗೋತಾ ಇದ್ದೀನಿ. ನಮ್ಮ ಬಿಜಾಪುರದ ನಗರದಲ್ಲಿ, ಈ ಬಿಜಾಪುರ ನಗರದಲ್ಲಿ ಆ, ಇತ್ತೀಚೆಗೆ ಮಳೆ ಬಂದು ಸ್ವಲ್ಪ ಅಭಾವ ಆಗಿದೆ. ಮೊದಲೇ ಆದ್ಯತೆ ಕೊಡ್ತೀನಿ. ಮತ್ತು ಈ ಸತ್ತದ್ದು ಈ ಸತ್ತದ್ದು ಅದು ಭಾಳ ಅವ್ರು ಹೇಳ್ದಾಗೆ, ಆಗಲೇ ನೀವು ಹೇಳ್ದಾಗೆ ಭಾಳ ಇದು ನಡೆದಿದೆ ಅಂತ ಹೇಳಿದ್ರೆ ಆ ಆಗುತ್ತೆ.
ದುಡ್ಡು ಕೊಟ್ರೆ ಈ ಸೊತ್ತಾಗತ್ತೆ, ದುಡ್ಡು ಕೊಟ್ರೆ ಈ ಸೊತ್ತಾಗತ್ತೆ, ಇಲ್ಲ ಆಗಲ್ರಿ.
ಅದನ್ನ ನಾವು ಅದನ್ನ ಒಂದು ರಿಪೇರಿ ಮೂಮೆಂಟಿಗೆ ನಾವು ತರ್ತೇವೆ ಸರ್. ರಿಪೇರಿ ಮಾಡಬೇಕು. ಅವ್ರು ಎಲ್ಲರಿಗೆ ಆಫೀಸರ್ ಮೀಟಿಂಗ್ ತೊಗೊಂಡ್ರು ಸಾರ್ವಜನಿಕರಿಂದ ಏನಾದ್ರು ದೂರ ಬಂದ್ರೆ ಅವ್ರ ಮೇಲೆ ಕ್ರಮ ತಗೊಳಕ ನಾವು ಡಿ ಸಿ ಅವರಿಗೆ ಮುಂದೆ ಬರಿತೇವೆ, ಗೌರ್ಮೆಂಟಿಗೂ ಬರಿತೇವೆ ಸರ್.
ಯತ್ನಾಳ್ ಅವರು ಕಾಣಿಸ್ತಾ ಇದ್ದಾರೆ, ಹುಡುಕಿದ್ದಾರೆ, ಯಾಕೆ ಕಾಣಿಸ್ತಾ ಇಲ್ಲ, ಏನ್ ಅನಿಸ್ತಾ ಇದೆ ನೀವು? ಮೂಲ ಬಿಜೆಪಿ ಅವರು ಎಲ್ಲದಾರೆ?
ಸರ್, ಈಗ ಅದು ಒಂದು ಹಂಬಲ ಇರಬೇಕು ಮನುಷ್ಯಾಗ, ಪಕ್ಷ ಅದು ಎಲ್ಲರೂ ಬೇಕು. ಇದು ಅದು ಇಲ್ಲ, ಅದು ಉಳಿದಿಲ್ಲ. ಈಗ ಬರ್ಬೇಕಾಗಿತ್ತು ಸರ್, ಅವರು ಯಾಕೋ ಇದು ಆಗಿಲ್ಲ. ಆ, ಈಗ ನಮ್ಮ ನಾವು ಅವ್ರ ನೇತೃತ್ವದೊಳಗೆ ಹದಿನೇಳು ಮಂದಿ ಜನ ಆಯ್ಕೆ ಆಗಿದ್ದೀವಿ. ಅವ್ರ ನೇತೃತ್ವದೊಳಗೆ ನಾವು ಈಗ ಇಲ್ಲ ಅಂದ್ರೂ ಕೂಡ ಅವ್ರ ನೇತೃತ್ವದೊಳಗೆ ಆರಿಸಿ ಬಂದೇವಿ. ಅವರೇ ನಮ್ಮನ್ನು ಮಾಡಿದವರು. ಅದಕ್ಕೆ ಅವ್ರು ಇದ್ದರೆ ನಾವು ಸಂತೋಷ ಪಡ್ತಾ ಇದ್ದೀವಿ.
Yes sir, yes sir.
ಧನ್ಯವಾದ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.